ಪರ್ಫೆಕ್ಟ್ ಅಳತೆ ತೆಗೆದು ಸ್ಕೆಚ್ ಹಾಕಲು ಬರ್ತಿಲ್ಲವೇ? ಹಾಗಾದರೆ ಈ ವಿಡಿಯೋ ತಪ್ಪದೇ ನೋಡಿ, ನಿಮಗನುಕೂಲವಾದೀತು. ಚೂಡಿ ಟಾಪ್ ಅಳತೆ ತೆಗೆಯುವ ರೀತಿ. ಓಕೆ.
ನೀವು ಕೂಡ ಇದೇ ರೀತಿ ಅಭ್ಯಾಸ ಮಾಡ್ಕೊಳ್ತೀರಾ ಅಂತ ನಾನು ನಂಬಿಕೊಂಡು ಈ ಪಾಠನ ನಾನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಅನುಕೂಲವಾದಂಥ ಪಾಠಗಳನ್ನೇ ನಾನು ಮಾಡ್ತಾ ಇರ್ತೀನಿ. ನಿಮಗೆ ಬೇಕಾದಂತಹ ಪಾಠಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕೇಳಿ, ಆ ಪಾಠಗಳನ್ನು ಕೂಡ ಮಾಡ್ತೀನಿ. ಅದ್ರ ಜೊತೆ ಹೊಸ ಹೊಸ ಪಾಠಗಳನ್ನು ಕೂಡ ಮಾಡ್ತೀನಿ. ಈ ವಿಡಿಯೋನ ಆದಷ್ಟು ಜನರಿಗೆ ನೀವು ಶೇರ್ ಮಾಡಿ, ಎಲ್ಲರಿಗೂ ತಲುಪುವಂತಾಗಲಿ. ಏಕೆಂದರೆ ನಾನು Free Tailoring Class ಮಾಡ್ತಾ ಇರೋದು. ಅನುಕೂಲ ಇಲ್ಲದೆ ಹೋದಂಥವ್ರು, ಬೇರೆ ಕಡೆ ಕಲಿಯೋಕ್ಕೆ ಅನುಕೂಲ ಇಲ್ಲದೆ ಹೋದಂಥವರಿಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ಬಡವರಿಗೆ, ಅದರಲ್ಲೂ ತುಂಬ ಬಡವರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ನಾನು ಮಾಡ್ತಾ ಇರೋದು. ನೀವು ಆದಷ್ಟು ಜನರಿಗೆ ಶೇರ್ ಮಾಡಿ, ಓಕೆನಾ? ಹಾಂ ನೋಡಿ, ನಾನೀ ದಿನ ಚೂಡಿ ಟಾಪ್ ಪ್ರಮಾಣಬದ್ಧ ಅಳತೆ ತೆಗೆದು ಸ್ಕೆಚ್ ಹಾಕುವುದು ನಿಮಗೆ ಬರಲ್ವಾ? ಅದಕ್ಕೆ ಯಾವ ರೀತಿ ಪ್ರಮಾಣಬದ್ಧ ಅಳತೆ ತೆಗಿಬೇಕು ಮತ್ತು ಯಾವ ರೀತಿ ಸ್ಕೆಚ್ ಹಾಕಬೇಕು, ಅದಾದಮೇಲೆ ಕಟ್ಟಿಂಗ್ ಬರುತ್ತೆ, ಅದಾದಮೇಲೆ ಸ್ಟಿಚಿಂಗ್ ಬರುತ್ತೆ. ಇವಾಗ ಪ್ರಮಾಣಬದ್ಧ ಅಳತೆನ ಯಾವ ರೀತಿ ತೆಗಿಬೇಕು ನೋಡಿ. ಇಲ್ಲಿ ಸ್ಕೆಚ್ ಹಾಕೋದಕ್ಕೆ ಮುಂಚೆ ನೀವು ಪ್ರಮಾಣಬದ್ಧ ಅಳತೆನ ಯಾವ ರೀತಿ ತೆಗಿಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು ಚೂಡಿ ಟಾಪು. ಇಲ್ಲಿಂದ ಇಲ್ಲಿದೆಯಲ್ಲ, ಇದು ಚೂಡಿ ಟಾಪ್, ಇದು ಬಾಟಮ್ಮು, ಇದು ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ಅದಕ್ಕೆ ನಾನು ಟಾಪು ಮತ್ತು ಬಾಟಮ್ಮು ಯಾವ ರೀತಿ ಅಳತೆ ತೆಗೆಯೋದು ಅಂತ ತೋರಿಸ್ಬೇಕಲ್ಲ, ಅದಕ್ಕೆ ಇಲ್ಲಿ ABCD ಅಂತ ನಾನು ಇಲ್ಲಿ ಐವರೆಗೂ ಮಾರ್ಕ್ಗಳನ್ನು ಹಾಕಿದ್ದೀನಿ. ಇದು ಏನು? ಎ ಗೆರೆ. ಎ ಗೆರೆ ಏನು ಅಂತ ತಿಳ್ಕೊಬೇಕು ನೀವು. ಪೂರ್ಣ ಉದ್ದದಲ್ಲಿ ಇಲ್ಲಿಂದ ಇಟ್ಕೋಬೇಕು ನೀವು. ಇದು ಕುತ್ತಿಗೆಯ ಸಂದು, ಏನು ಹೇಳ್ತೀವಿ ನಾವು? ಇದು ಕೊರಳ ಸಂದು ಅಂತ ಹೇಳ್ತೀವಿ. ಯಾವುದು? ಈ ಪಾಯಿಂಟು ಎ ಗೆರೆ. ನೀವು ಪೂರ್ಣ ಉದ್ದವನ್ನು ಅಳಿಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಇಲ್ಲಿಂದ ಕೆಳಗಡೆಗೆ ಅಳಿಬೇಕು, ಗೊತ್ತಾಯ್ತಾ? ಎರಡನೇದು ಕೊರಳ ಡೀಪ್.
ಕೊರಳ ಇಳುಕಲು ಅಥವಾ ಡೀಪ್ ಅಂತ. ನಾವು ಹೆಚ್ಚಾಗಿ ಕನ್ನಡದಲ್ಲಿ ಇಂಗ್ಲೀಷ್ ಪದಗಳನ್ನು ಉಪಯೋಗಿಸೋದ್ರಿಂದ ನಾನು ಡೀಪ್ ಅಂತಲೇ ಹೇಳ್ತಾ ಇದ್ದೀನಿ. ಕೊರಳ ಇಳುಕಲು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಪ್ಯೂರ್ ಕನ್ನಡದಲ್ಲಿ. ಇದು ಕೊರಳ ಡೀಪ್. ಡೀಪ್ ಅಂದರೆ ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಡೀಪ್ ಅಂತ ಹೇಳ್ತಾ ಇದ್ದೀನಿ. ಇದು ಕಂಕುಳ ಡೀಪ್. ಮತ್ತು ಎದೆಯ ಸುತ್ತಳತೆಗೆ ಇಲ್ಲಿಂದ ಅಳತೆ ತಗೊಳ್ತೀವಿ, ಗೊತ್ತಾಯ್ತಾ? ಇಲ್ಲಿ ಎತ್ತರದ ಎದೆ, ಎತ್ತರದ ಎದೆ ಅಳತೆಗೆ ಇಲ್ಲಿಂದ ನಾವು ತಗೋಬೇಕು. ಇದು ಸೊಂಟದ ಸುತ್ತಳತೆ, ಗೊತ್ತಾಯ್ತಾ? ಇದು ಎಫ್ ಆಸನದ ಸುತ್ತಳತೆ, ಆಸನದ ಸುತ್ತಳತೆ. ಇದು ಆಸನದ ಡೀಪ್, ಇಲ್ಲಿಗೆ ಆಸನದ ಡೀಪ್ ತಗೋಬೇಕಾಗುತ್ತೆ. ಇದು ಮೊಣಕಾಲ, ಮೊಣಕಾಲಿಗೆ ಉದ್ದ ಮತ್ತು ಅಗಲ ಎರಡು ತಗೋಬೋದು, ಉದ್ದ ಮತ್ತು ಅಗಲ. ಹಿಂಗೆ ಸುತ್ತಳತೆ ತಗೊಂಡ್ರೆ ಅಗಲ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಮೊಣಕಾಲಿದು ಉದ್ದ ಎಷ್ಟು ಅಂತ ತಗೋಬೇಕಾಗುತ್ತೆ, ಅಥವಾ ಕೆಳಭಾಗದಿಂದ ಇಲ್ಲಿಗೆ ಮೊಣಕಾಲು ಉದ್ದ ಅಂತ ತಗೊಳ್ತೀವಿ. ಇದು ಕಣಕಾಲು ಅಂದರೆ ಕೆಳಗಿನ ನಮ್ಮದು ಹಿಂಡಿ ಇರುತ್ತಲ್ಲ, ಹಿಂಡಿ ಮಧ್ಯದಲ್ಲಿ ಕಾಲಿಗೂ ಮತ್ತು ಹಿಂಡಿಗೂ ಜಾಯಿಂಟ್ ಇರುತ್ತಲ್ಲ, ಅದಕ್ಕೆ ಕಣಕಾಲು ಅಂತೀವಿ. ಇದು ಕಣಕಾಲ ಉದ್ದ, ಉದ್ದ ಪ್ಲಸ್ ಅಗಲ. ಇದು ಟೈಟ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಸುತ್ತು ತಗೋಬೋದು. ಉದ್ದಕ್ಕೆ ಪೂರ್ಣ ಉದ್ದ, ಇಲ್ಲಿ ಸೊಂಟದ ಸುತ್ತಳತೆಯಿಂದ ಇಲ್ಲಿಗೆ ಪೂರ್ಣ ಉದ್ದ ತಗೋಬೋದು. ಇಲ್ಲಿ ಆಸನದ ಸುತ್ತಳತೆ ಅಂತ ಇದೆ. ಇದು ಮೇಲ್ಭಾಗಕ್ಕೆ ಸೊಂಟದ ಸುತ್ತಳತೆ ಇದು ಬರುತ್ತೆ, ಕೆಳಭಾಗಕ್ಕೆ ಸೊಂಟದ ಸುತ್ತಳತೆ ಇಲ್ಲಿ ಕಟ್ಕೊಳ್ತೀವಲ್ಲ ಆ ಭಾಗದಲ್ಲಿ ಬರುತ್ತೆ. ಸೊಂಟದ ಸುತ್ತಳತೆ ಟಾಪಿಗೆ ಇಲ್ಲಿ ಸೊಂಟದ ಸುತ್ತಳತೆ ಬರುತ್ತೆ, ಇಲ್ಲಿ ಕಡಿಮೆ ಮಾಡಿ ಇಲ್ಲಿ ಜಾಸ್ತಿ ಮಾಡ್ತೀವಿ. ಇದು ಬಾಟಮಲ್ಲಿ ಇದು ಆಸನದ ಸುತ್ತಳತೆ ಆದರೆ ಸೊಂಟದ ಸುತ್ತಳತೆ ಇಲ್ಲಿ ಕಟ್ಕೊಳ್ತೀವಲ್ಲ ಆ ಜಾಗ ಆ ಪ್ಲೇಸ್ ಆಗುತ್ತೆ. ಇದೆರಡು ಸೊಂಟದ ಸುತ್ತಳತೆ, ಬಾಟಮಿಗೆ ಇದು ಸೊಂಟದ ಸುತ್ತಳತೆ ಆಗುತ್ತೆ, ಟಾಪಿಗೆ ಇದು ಸೊಂಟದ ಸುತ್ತಳತೆ ಆಗುತ್ತೆ. ಓಕೆನಾ? ಈ ರೀತಿ ನೀವು ಅಳತೆ ತಗೋಬೇಕು.
ಈಗ ನಾವು ಟಾಪಿಗೆ ಯಾವ್ಯಾವ ಅಳತೆ ತಗೋಬೇಕು, ಇದು ಪ್ರಮಾಣಬದ್ಧ ಅಳತೆನ ಎಲ್ಲಿಂದ ಎಲ್ಲಿಗೆ ತಗೋಬೇಕು ಅಂತ ಹೇಳಿರೋದು. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಪೂರ್ಣ ಉದ್ದದಲ್ಲಿ ಇಲ್ಲಿಂದ ಇಲ್ಲಿವರೆಗೂ ತಗೋಬೇಕು. ಬಾಟಮು ಮಡಿಸಿದಾರಲ್ಲ ಅಲ್ಲಿವರೆಗೂ ತಗೋಬೇಕು ಪೂರ್ಣ ಉದ್ದ. ನಮಗೆ ಮೊದಲನೇದು ಪೂರ್ಣ ಉದ್ದ ಬೇಕಾಗುತ್ತೆ. ಎಲ್ಲಿಂದ ಎಲ್ಲಿವರೆಗೂ ತಗೋಬೇಕು? ಎ ಗೆರೆಯಿಂದ ನೋಡಿ, ಇಲ್ಲಿಂದ ಇದು ಸ್ಟಾರ್ಟ್ ಆಗೋದು ಇಲ್ಲಿಗೆ, ಇಲ್ಲಿಂದ ನಾನು ಹಾಕಿರೋದು. ಎ ಗೆರೆಯಿಂದ ಇಲ್ಲಿ ಬಾಟಮ್ ಮಡಿಸಿರ್ತಾರಲ್ಲ ಅಲ್ಲಿವರೆಗೂ ತಗೋಬೇಕು ಪೂರ್ಣ ಉದ್ದನ. ಈ ಬಟ್ಟೆ ಅಳತೆ ಮೇಲೆ ಕೆಲವರು ಇಷ್ಟುದ್ದಕ್ಕೂ ಹೊಲಿಸ್ಕೊಂಡಿರ್ತಾರೆ, ಕೆಲವರು ಇಷ್ಟುದ್ದಕ್ಕೂ ಹೊಲಿಸ್ಕೊಂಡಿರ್ತಾರೆ, ಕೆಲವರು ಶಾರ್ಟ್ ಅಂತ ಇಲ್ಲಿಗೂ ಹೊಲಿಸ್ಕೊಂಡಿರ್ತಾರೆ. ಅದಕ್ಕೆ ನಾನು ಇದಕ್ಕೆ ಮಾರ್ಕ್ ಹಾಕಿಲ್ಲ, ಗೊತ್ತಾಯ್ತಾ? ಪೂರ್ಣ ಉದ್ದ ಈ ಮೇಲ್ಗಡೆ ನೋಡಿ ಕೊರಳಿನ ಸಂದು ಇದೆಯಲ್ಲ, ಈ ಕೊರಳಿನ ಸಂದಿಂದ ಈ ಟಾಪ್ ಎಲ್ಲಿವರೆಗೂ ಉದ್ದ ಇದೆಯೋ ಅಲ್ಲಿವರೆಗೂ ಉದ್ದ ತಗೋಬೇಕು. ಇದು ಪೂರ್ಣ ಉದ್ದ, ಗೊತ್ತಾಯ್ತಾ? ಆಮೇಲೆ ನಮಗೆ ಕೊರಳ ಡೀಪು, ನೆಕ್ ಡೀಪ್ ಎಷ್ಟು ಬೇಕಾಗುತ್ತೆ ಅದನ್ನು ಕೂಡ ಈ ಸಂದಿಯಿಂದ ಎಷ್ಟು ಕೆಳಗಡೆ ಇಳಿಸಿದೀವಿ ನೋಡಿ, ಇಲ್ಲಿ ಡೀಪು ಇಲ್ಲಿವರೆಗೂ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ನೆಕ್ ಡೀಪ್ ತಗೋಬೇಕು. ಇದು ಮೇಲ್ಗಡೆ ಕಾಲರ್ವರೆಗೂ ತಗೊಂಡಿದ್ದಾರಲ್ಲ ಅದನ್ನು ಹೊಲಿಯೋದಾದರೆ ಅಲ್ಲಿವರೆಗೂ ತಗೋಬೇಕು. ಇದು ಇಲ್ಲಿವರೆಗೂ ಓಪನ್ ಹೊಲಿಯೋದಾದರೆ ಇಲ್ಲಿವರೆಗೂ ತಗೋಬೇಕು, ಗೊತ್ತಾಯ್ತಾ? ಕೊರಳ ಡೀಪು. ನೆಕ್ಸ್ಟು ಕಂಕುಳ ಡೀಪು ಅಂದರೆ ಇಲ್ಲಿ ಮೇಲ್ಗಡೆಯಿಂದನೇ ಇಲ್ಲಿಗೆ ಕೆಳಗಡೆ ಇಳಿಸ್ಕೋತೀವಿ ನಾವು, ಕಂಕುಳು ಎಷ್ಟು ತೆಗಿಬೇಕು ಅಂತ ಅದನ್ನು ಒಂದು ಅಳತೆ ತಗೋಬೇಕು. ನೆಕ್ಸ್ಟು ಎತ್ತರದ ಎದೆ, ಕಂಕುಳ ಡೀಪು ಸಮಕ್ಕೆ ನಾವು ಎದೆಯ ಸುತ್ತಳತೆನೂ ತಗೊಳ್ತೀವಿ. ಅದು ಕಂಕುಳು ಡೀಪ್ ಸಮಕ್ಕೆ ಎದೆ ಸುತ್ತಳತೆ ಅಳತೆ ಇಟ್ಕೊಂಡು ಎತ್ತರದ ಎದೆ ಒಂದು ಸ್ವಲ್ಪ ಕೆಳಗಡೆ ಬರುತ್ತೆ. ಅತ್ಯಂತ ಎತ್ತರದ ಭಾಗದಲ್ಲಿ ನಾವು ಎತ್ತರದ ಎದೆನ ಅಳತೆ ತಗೋಬೇಕು. ಅದು ನೋಡಿ ನಾವು ಈ ಮೊದಲೇ ಹೇಳ್ದಂತೆ ಏನ ನಾವು ಗೆರೆ ನೋಡಿ, ಎ ಗೆರೆನ ಇಲ್ಲಿ ಕೊರಳ ಸಂದು ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಈ ಪ್ಲೇಸಿಗೆ ನಾವು ಕೊರಳ ಸಂದು ಅಂತ ಹೇಳ್ತೀವಿ. ನೋಡಿ ಈ ಕಡೆನಾದರೂ ಆಯಿತು, ಈ ಕಡೆನಾದರೂ ಆಯಿತು, ಗೊತ್ತಾಯ್ತಾ? ಈಗ ಬಿ ಕೊರಳ ಡೀಪ್, ಇದು ಎಲ್ಲಿಗೆ ಓಪನ್ ಇಟ್ಟಿರ್ತಾರೋ ಅಲ್ಲಿಗೆ, ಗೊತ್ತಾಯ್ತಾ? ಸಿ ಕಂಕುಳ ಡೀಪು, ಇಲ್ಲಿ ಕಂಕುಳು ಸಂದಿಗೆ ನೋಡಿ ಇಲ್ಲಿಗೆ ಗೆರೆ ಹಾಕಿದ್ದೀನಿ ನಾನು, ಗೊತ್ತಾಯ್ತಾ? ಕಂಕುಳು ಸಂದಿಗೆ ಇಡಬೇಕು, ಇದು ಕಂಕುಳ ಡೀಪು. ಎದೆ ಸುತ್ತಳತೆನೂ ಕೂಡ ನಾವು ಅಲ್ಲಿಂದನೇ ತಗೊಳ್ತೀವಿ. ಇದು ಡಿ ಒಂದು ಹಾಕಿದ್ದೀನಿ, ಇದು ಎತ್ತರದ ಎದೆ ಅಂತ. ಎದೆಯ ಭಾಗ ಜಾಸ್ತಿ ಎತ್ತರ ಎಲ್ಲಿರುತ್ತೋ ಅಲ್ಲೂ ಈ ಎದೆ ಸುತ್ತ ಕಂಕುಳು ಡೀಪಿಂದ ತಗೊಂಡಿದ್ದ ಎದೆ ಸುತ್ತಳತೆಕ್ಕಿಂತ 1 ಇಂಚು ಅಥವಾ 2 ಇಂಚು ಜಾಸ್ತಿ ಇರುತ್ತೆ, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಸೊಂಟದ ಸುತ್ತಳತೆ ನೋಡಿ, ಇಲ್ಲಿ ಸೊಂಟ ಸಣ್ಣದು ಇದೆ, ಅಲ್ಲಿಗೆ ಸೊಂಟದ ಸುತ್ತಳತೆಗೆ ನಾವು ತಗೋಬೇಕು. ಸೊಂಟ ಅಂತ ಇಲ್ಲಿಗೆ ಎತ್ತರ ಬೇಕಾದರೂ ತಗೋಬೋದು, ಸುತ್ತಳತೆಗೂ ಬೇಕಾದರೂ ತಗೋಬೋದು.
ಈ ಪ್ಲೇಸಿಗೆ ಸೊಂಟದ ಸುತ್ತಳತೆ. ಇನ್ನು ಬಾಟಮಿಗೆ ಸೊಂಟದ ಸುತ್ತಳತೆ ಇದಾಗುತ್ತೆ. ಇಲ್ಲಿಗೆ ಯಾರು ಕಟ್ಕೊಳ್ಳಲ್ಲ, ಇಲ್ಲಿ ಕಟ್ಕೊಳ್ತಾರೆ. ಆಸನದ ಸುತ್ತಳತೆ ಇರುತ್ತಲ್ಲ, ಇಲ್ಲಿ ಕಟ್ಕೊಳ್ತಾರೆ. ಅದಕ್ಕೆ ಇದು ಕೂಡ ಸೊಂಟದ ಸುತ್ತಳತೆನೇ ಬರುತ್ತೆ, ಗೊತ್ತಾಯ್ತಾ? ಈಗ ಆಸನದ ಸುತ್ತಳತೆ ಈ ಮೇಲೆಗೆ ಟಾಪಿಂದ್ರಲ್ಲಿ ಇಲ್ಲಿ ಓಪನ್ ಬಿಡ್ತಾರಲ್ಲ, ಆವಾಗ ಇಲ್ಲಿ ಒಂದು ಸ್ವಲ್ಪ ಅಗಲ ಇರುತ್ತೆ. ಸಾಮಾನ್ಯ ಆಸನದ ಸುತ್ತಳತೆ ಎದೆ ಸುತ್ತಳತೆ ಸೇಮ್ ಸೇಮ್ ಇರುತ್ತೆ. ಕೆಲವರ ಆಕಾರ ಚೇಂಜ್ ಆಗುತ್ತೆ, ಕೆಳಗಡೆ ದಪ್ಪ ಇರುತ್ತೆ, ಕೆಲವ್ರಿಗೆ ಮೇಲ್ಗಡೆ ದಪ್ಪ ಇರುತ್ತೆ. ಆದ್ದರಿಂದ ಇದನ್ನು ಸಪ್ರೇಟಾಗಿ ಮಾಡ್ಕೋಬೇಕು. ಇದು ಆಸನದ ಸುತ್ತಳತೆ. ಇದು ಆಸನದ ಡೀಪು. ಇಲ್ಲಿ ಎರಡೂ ಕಾಲು ಬೇರ್ಪಡುತ್ತಲ್ಲ, ಅಲ್ಲಿಗೆ ಆಸನದ ಡೀಪ್ ಅಂತ ನಾವು ತಗೊಳ್ತೀವಿ. ಇನ್ನು ಮೊಣಕಾಲಿನ ಉದ್ದಕ್ಕೆ ಬೇಕಾದರೂ ತಗೋಬೋದು, ಅಥವಾ ಕೆಳಗಿಂದ ಹಿಂಗುದ್ದಕ್ಕಾದ್ರು ತಗೋಬೋದು, ಸೊಂಟದಿಂದ ಹಿಂಗುದ್ದನಾದ್ರು ತಗೋಬೋದು. ಆಮೇಲೆ ಸುತ್ತಳತೆ ಟೈಟ್ ಫಿಟ್ಟಿಂಗ್ ಮಾಡಿದರೆ ಸುತ್ತಳತೆಗೆ ತಗೋಬೋದು. ಇದು ಕಣಕಾಲು, ಗೊತ್ತಾಯ್ತಾ? ಇದನ್ನು ಸುತ್ತ ಬೇಕಾದರೂ ತಗೋಬೋದು, ಮೇಲ್ ಸೊಂಟದ ಸುತ್ತಳತೆಯಿಂದ ಉದ್ದಕ್ಕೆ ಅಳತೆ ಮಾಡಬೇಕಾದ್ರೂ ತಗೋಬೋದು. ಇಷ್ಟು ಅಳತೆಗಳನ್ನು ನೀವು ನೀಟಾಗಿ ನೋಡಿಕೊಂಡು ಅಳತೆ ಪ್ರಕಾರ ತಗೊಂಡ್ರೆ ಇನ್ನು ನೆಕ್ಸ್ಟು ಸ್ಕೆಚ್ ಹಾಕೋದನ್ನು ಹೇಳ್ಕೊಡ್ತೀನಿ ನಾನು, ಓಕೆನಾ? ನೋಡಿ, ಸಪೋಸ್ ಇದೇ ಅಳತೆ ಇವಾಗ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೇ ಅಳತೆದು ನಾವು ತೆಕ್ಕೊಂಡು ಮಾಡಬೇಕು ಅಂತಂದರೆ ನೋಡ್ರಿ, ಇಲ್ಲಿಂದ ಎಲ್ಲಿಂದ ಈ ಗೆರೆಯಿಂದ ಪೂರ್ಣ ಉದ್ದ ಎಷ್ಟು ಬರುತ್ತೆ? 10.5 ಬರುತ್ತೆ. ಒಂದು ಗೆರೆ ಕಡಿಮೆ 10.5 ಬರುತ್ತೆ. ಇದಕ್ಕೆ ಪ್ಲಸ್ ಮಾಡ್ಕೋಬೇಕು. ಮೇಲೆ ಅರ್ಧ ಇಂಚು, ಕೆಳಗಡೆ 1.5 ಇಂಚು, ಟೋಟಲಿ 2 ಇಂಚನ್ನ ಪ್ಲಸ್ ಮಾಡ್ಕೋಬೇಕು. 10.5, 11.5, 12.5. ನಾವು ಇಷ್ಟನ್ನ 12.5 ಇಟ್ಕೋಬೇಕು. ಇಲ್ಲ ಅಂದರೆ ಇಲ್ಲಿ ಕಡಿಮೆ ಮಡಿಸ್ಲಿಕ್ಕೆ ನೋಡ್ರಿ, 10.5ಗೆ ಒಂದು ಗೆರೆ ಕಡಿಮೆ ಇದೆ. 11 ಇಂಚ್ ಇಟ್ಕೊಂಡ್ರೆ, ಇದು ಚಿಕ್ಕ ಸೈಜಲ್ಲ, 11 ಇಂಚ್ ಇಟ್ಕೊಂಡ್ರೆ ಇಲ್ಲಿ ಹೊಲಿಗೆಗೆ ಎಷ್ಟು ಬೇಕೋ ಮತ್ತು ಕೆಳಗಡೆ ಮಡಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಆಗುತ್ತೆ. ಹಾಂ ನೋಡಿ, ನಾನು ಇವಾಗ ಫುಲ್ ಲೆಂತು 41.5 ಪ್ಲಸ್ 1 ಇಂಚು ಇಟ್ಕೊಂಡಿದ್ದೀನಿ, ಓಕೆನಾ? ಇದು 41.5 ಪ್ಲಸ್ 1 ಇಂಚು ಇಟ್ಕೊಂಡಿದ್ದೀನಿ. ಆರಮ್ ಹೋಲು 7 ಇಂಚ್ ಇಟ್ಕೊಂಡಿದ್ದೀನಿ. ಇದು ಸೊಂಟದ ಡೀಪು 13 ಇಂಚ್ ಇಟ್ಕೊಂಡಿದ್ದೀನಿ. ಇದು ಸೀಟ್ ಡೀಪು 24 ಇಂಚ್ ಇಟ್ಕೊಂಡಿದ್ದೀನಿ. ಈಗ ಮೊದಲನೇ ಸಲ ನೇರವಾಗಿ ಒಂದು ಉದ್ದವನ್ನು ಹಾಕಿ ಅದನ್ನು ಇವಾಗ ನಾವು ಇದರಲ್ಲಿ 41.5 ಪ್ಲಸ್ 1 ಅಂದರೆ 42.5 ಇಟ್ಕೊಳ್ಳೋಕ್ಕಾಗಲ್ಲ. ನಾನು ಅದರಿಂದ ಪೇಪರ್ ಸ್ಕೇಲನ್ನು ಬಳಸ್ತಾ ಇದ್ದೀನಿ. ನಾನು ಪೇಪರ್ ಸ್ಕೇಲನ್ನು ಬಳಸೋದನ್ನು ಹೋದ ಸಲನೇ ಹೇಳ್ಕೊಟ್ಟಿದ್ದೆ. ಈಗ ಅದೇ ಥರನೇ ಈಗ 1/4 ನೋಡಿ, ಇದಿದೆ, ಇದು 1/4, 1/4ಅಲ್ಲಿ ನಾನು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಹಾಕಿದರೆ 60 ಇಂಚು ಅಂತ ನಾವು ಲೆಕ್ಕ ತಗೋಬೋದು. ಈಗ ನಮ್ಮ ಇಲ್ಲಿಂದ ಇಲ್ಲಿಗೆ 41.5 ಪ್ಲಸ್ 1 ಅಂದರೆ 42.5 ಇಲ್ಲಿಗೆ ಬರುತ್ತೆ, ಗೊತ್ತಾಯ್ತಾ? ಈಗ ಇದರಲ್ಲಿ ಹಾಕ್ತಾ ಇದ್ದೀನಿ, ಅದಕ್ಕೆ ಹತ್ರಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ನಿಮಗೆ ಕಾಣಿಸುತ್ತಾ? ಈಗ ಪೂರ್ಣ ಉದ್ದ ಹಾಕ್ತಾ ಇದ್ದೀನಿ. ಇಲ್ಲಿಂದ 42.5 ಇಲ್ಲಿಗೆ ಬರುತ್ತೆ. ನೋಡಿ, ಇಲ್ಲಿಂದ ಅಳತೆ ಸ್ಟಾರ್ಟ್ ಆಗುತ್ತೆ. 42 ಈ ಗೆರೆಗೆ ಪೂರ್ಣ ಉದ್ದ ಆಗುತ್ತೆ. ಈ ಪೂರ್ಣ ಉದ್ದ ನೇರವಾಗಿ ಹಾಕ್ಕೊಳ್ತೀರಲ್ಲ, ಇಲ್ಲಿ ಬಟ್ಟೆನಲ್ಲಿ 2 ಫೋಲ್ಡ್ ಇರಬೇಕು. 2 ಮಡಕೆ ಇದ್ದತ್ರ ಇಷ್ಟುದ್ದನ ಅಳತೆ ಮಾಡ್ಕೊಳ್ತೀರ ನೀವು. ಈಗ ನೆಕ್ಸ್ಟ್ ಯಾವ ಅಳತೆ ಹಾಕಬೇಕು? ಆರಮ್ ಹೋಲ್ಗೆ 7 ಇಂಚು ಹಾಕಬೇಕು. ನೋಡಿ, ಇಲ್ಲಿ ಇದೆ 7 ಇಂಚು, ಈ ಸುಮಾರಕ್ಕೆ ಇದು ಆರಮ್ ಹೋಲ್ದು. ಕಂಕಳು ಇಳಕಲು ಮಾಡ್ತೀರಲ್ಲ, ಈ ಗೆರೆನಲ್ಲಿ ನೀವು ಇಷ್ಟು ಪಾಯಿಂಟನ್ನು ಗುರುತು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು 7 ಇಂಚಿಗೆ ಆರಮ್ ಹೋಲ್ ಹಾಕೋಬೇಕು. ನೆಕ್ಸ್ಟು ಸೊಂಟದ ಡೀಪು ಎಷ್ಟಿದೆ? 13 ಇಂಚು. ನೋಡಿ, ಇಲ್ಲಿ 13 ಇಂಚ್ ಇದೆಯಲ್ಲ, ಇದಕ್ಕೆ ಸೊಂಟದ ಡೀಪ್ ಇಲ್ಲಿಗೆ ಗುರ್ತು ಮಾಡ್ಕೋಬೇಕು. ಇಲ್ಲಿ ಗುರ್ತು ಮಾಡಿ ಇದು 13 ಇಂಚು. ನೆಕ್ಸ್ಟು ಸೀಟ್ ಡೀಪು, ಸೀಟ್ ಡೀಪ್ ಎಷ್ಟಿದೆ? 24 ಇದೆ. ನೋಡಿ, ಇಲ್ಲಿಗೆ ಸೀಟ್ ಡೀಪ್ ಮಾಡ್ಕೋಬೇಕು. ಗೊತ್ತಾಯ್ತಾ? ಇವಾಗ ನಾವು ಇಲ್ಲಿ ತೋರಿಸಿದಂತೆ ಇದು ಎ ಗೆರೆ, ಗೊತ್ತಾಯ್ತಾ? ಇದು ಸಿ ಗೆರೆ, ಸೊಂಟದ್ದು ಇ ಗೆರೆ, ಇದು ಆಸನದ ಸುತ್ತಳತೆ ಎಫ್. ಅಷ್ಟು ಗೆರೆಗಳನ್ನು ನಾವು ಫಸ್ಟ್ ಹಾಕೋಬೇಕು. ಈಗ ನಾವು ಇಲ್ಲಿ ಭುಜ ಹಾಕ್ಕೊಳ್ತೀವಿ, ಮೇಲ್ಗಡೆಯಿಂದ ಇದಕ್ಕೆ ಭುಜ ಹಾಕೋತೀವಿ, ಇಲ್ಲಿ ಎದೆಯ ಸುತ್ತಳತೆ ಹಾಕೊಳ್ತೀವಿ, ಇಲ್ಲಿ ಸೊಂಟದ ಸುತ್ತಳತೆ ಹಾಕೊಳ್ತೀವಿ, ಇಲ್ಲಿ ಆಸನದ ಸುತ್ತಳತೆ ಹಾಕೊಳ್ತೀವಿ. ಇವಾಗ ಇವೆಲ್ಲ ಎಷ್ಟು ಬರಬೇಕು ಅಂತ ನಾನಿವಾಗ ಹೇಳ್ತೀನಿ, ಓಕೆನಾ? ನಾವಿವಾಗ 2 ಫೋಲ್ಡ್ ಇರೋ ಹತ್ರ ನೇರ ಗೆರೆ ಹಾಕೊಂಡು ಇದು ಪೂರ್ಣ ಉದ್ದದ ಮೇಲ್ತುದಿ, ಇದು ಪೂರ್ಣ ಉದ್ದದ ಕೆಳತುದಿ. ಇಲ್ಲಿಂದ ಇಲ್ಲಿಗೆ ನಾವು ಭುಜದ ಕಂಕುಳಿನ ಇಳುಕಲು ಇಳಿಸ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಸೊಂಟದ ಇಳುಕಲು ಎಷ್ಟು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದೀವಿ, ಅಷ್ಟನ್ನು ಇಳಿಸ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಆರಂ ಹೋಲು 7 ಇಂಚು, ಇಲ್ಲಿಂದ ಇಲ್ಲಿಗೆ ಸೊಂಟದ ಡೀಪು 13 ಇಂಚು, ಇಲ್ಲಿಂದ ಇಲ್ಲಿಗೆ ಆಸನದ ಡೀಪು 24 ಇಂಚು. ಇಷ್ಟು ಉದ್ದಗಳನ್ನು ಇಲ್ಲಿಂದ ಇಲ್ಲಿಗೆ ಪೂರ್ಣ ಉದ್ದ ಬಾಟಮ್ವರೆಗೆ ಇದೆ. ಇವಾಗ ಇಲ್ಲಿಗೆ ಏನು ಬರಬೇಕು? ಅಗಲ. ಈಗ ಉದ್ದಗಳನ್ನೆಲ್ಲ ಮಾಡ್ಕೊಂಡಾಯ್ತು. ಈಗ ಅಗಲಗಳನ್ನು ತಗೊಂಡಿದ್ದೀವಿ. ಆ ಮೊದಲನೇ ಅಗಲ ಯಾವ್ದು ಬರುತ್ತೆ? ಇಲ್ಲಿಗೆ ಯಾವ್ದು ಬರುತ್ತೆ? ಭುಜ ಬರುತ್ತೆ. ಇಲ್ಲಿಗೆ 7 ಇಂಚು ಭುಜ ಇಟ್ಕೋಬೇಕು. ಇಲ್ಲಿಗೆ ಚೆಸ್ಟ್ ವಿಡ್ತ್ 9.5 + 2 ಬರುತ್ತೆ. ಇಲ್ಲಿಗೆ ಚೆಸ್ಟ್ ವಿಡ್ತು. ಇಲ್ಲಿಗೆ ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ? 8 + 2.5 2 ಬರುತ್ತೆ. ಇಲ್ಲಿಗೆ ಆಸನದ ಸುತ್ತಳತೆ ಸೀಟ್ ವಿಡ್ತು 10 + 2 ಬರುತ್ತೆ. ಇದು ಬಾಟಮ್ ವಿಡ್ತು 14 + 1 ಬರುತ್ತೆ. ಇವಾಗ ಇದನ್ನ ನಾವು ಹಾಕೊಂಡೋಗೋಣ, ಗೊತ್ತಾಯ್ತಾ? ಈಗ ನಮಗೆ ಭುಜ ಎಷ್ಟು ಬರುತ್ತೆ? 7 ಬರುತ್ತೆ. ನಾವು ಇಲ್ಲಿ 7ಕ್ಕೆ ಒಂದು ಚುಕ್ಕಿ ಇಟ್ಟಿದ್ದೀನಿ. ಈಗ ಚೆಸ್ಟ್ ವಿಡ್ತು 9.5 + 2 ಅಂದರೆ 11.5 ಬರುತ್ತೆ. 11.5ಗೆ ಗುರ್ತು ಮಾಡೋಣ. 11 ಪ್ಲಸ್ ಇಲ್ಲಿಗೆ ಬರುತ್ತೆ. ಸೊಂಟದ್ದು ಎಷ್ಟು ಬರುತ್ತೆ? 8 + 2 ಕಡಿಮೆ ಆಗುತ್ತೆ. ಇಲ್ಲಿ 8 + 2 ಅಂದರೆ 10 ಆಗುತ್ತೆ, ಗೊತ್ತಾಯ್ತಾ? ಈಗ ಆಸನದ ಸುತ್ತಳತೆ ಎಷ್ಟಾಗುತ್ತೆ? ಸೀಟ್ ವಿಡ್ತು 10 + 2, ಇಲ್ಲಿ 12, ಇಲ್ಲಿ ಜಾಸ್ತಿ ಆಗುತ್ತೆ. ಬಾಟಮ್ ಸುತ್ತಳತೆ ಎಷ್ಟಾಗುತ್ತೆ? 14 + 1 15, ಮಡಿಸ್ಲಿಕ್ಕೆ 1, 14 ಸಾಕು, ಮಡಿಸ್ಲಿಕ್ಕೆ 1. ಈ ಅಡ್ಡಗೆರೆಗಳನ್ನು ಹಾಕೊಳ್ಳೋಣ. ನೋಡಿ, ಇದು ಭುಜ ಬರುತ್ತೆ, ಇದು ಎದೆಯ ಸುತ್ತಳತೆ ಬರುತ್ತೆ, ಇದು ಸೊಂಟದ ಸುತ್ತಳತೆ ಬರುತ್ತೆ, ಇದು ಆಸನದ ಸುತ್ತಳತೆ ಬರುತ್ತೆ, ಇದು ತಳಭಾಗದ ಸುತ್ತಳತೆ ಬರುತ್ತೆ ಅಥವಾ ಬಾಟಮ್ ವಿಡ್ತ್.
ಇಲ್ಲಿವರೆಗೂ ಬರುತ್ತೆ. ಇದನ್ನು ಆಕಾರ ಮಾಡಬೇಕು ನೋಡಿ. ಇಲ್ಲಿಂದ ಹಿಂಗೆ ಇಲ್ಲಿ ಕಂಕುಳಿನ ಆಕಾರ ಮಾಡೋದು, ಇಲ್ಲಿ ಸೊಂಟನ ತಗ್ಸೋದು, ಆಮೇಲೆ ಇದನ್ನು ಇಲ್ಲಿಂದ ಇಲ್ಲಿಗೆ ಸೇರಿಸೋದು. ಇಲ್ಲಿ ಓಪನಿಂಗಿಗೆ ಇಷ್ಟು ಅಂತ ಜಾಗ ಬಿಡಬೇಕಾಗುತ್ತೆ. ಗೊತ್ತಾಯ್ತಾ? ಇಷ್ಟೇ. ಎಷ್ಟು ಸುಲಭ ನೋಡಿ. ಉದ್ದ ಗೆರೆ ಹಾಕ್ಕೊಳ್ಳೋದು, ಯಾವ್ಯಾವ ಪಾಯಿಂಟು, ಭುಜ ಇಲ್ಲಿಗೆ ಬರುತ್ತೆ, ಕಂಕುಳು ಇಲ್ಲಿಗೆ ಬರುತ್ತೆ, ಸೊಂಟ ಇಲ್ಲಿಗೆ ಬರುತ್ತೆ, ಆಸನದ ಸುತ್ತಳತೆ ಇಲ್ಲಿಗೆ ಬರುತ್ತೆ, ಬಾಟಮ್ ಇಲ್ಲಿಗೆ ಬರುತ್ತೆ. ಈ ಮಾರ್ಕ್ಗಳನ್ನು ಹಾಕ್ಕೊಂಡ್ಬಿಟ್ಟು ಈ ಭುಜ ಎಷ್ಟು ಅಗಲ ಬರುತ್ತೆ, ಎದೆ ಸುತ್ತಳತೆ ಎಷ್ಟು ಅಗಲ ಬರುತ್ತೆ, ಸೊಂಟದ ಸುತ್ತಳತೆ ಎಷ್ಟು ಅಗಲ ಬರುತ್ತೆ, ಮತ್ತು ಆಸನದ ಸುತ್ತಳತೆ ಎಷ್ಟು ಅಗಲ ಬರುತ್ತೆ, ಬಾಟಮ್ ಸುತ್ತಳತೆ ಎಷ್ಟು ಅಗಲ ಬರುತ್ತೆ. ನೋಡಿ, ಇಲ್ಲಿಂದ ಹಿಂಗೆ ಬಂದು ಆಮೇಲೆ ಹಿಂಗೆ ಬಂದು ಹಿಂಗೆ ಬಂದು ಈ ರೀತಿ ಬರುತ್ತೆ. ಅದೇ ಥರ ಇಲ್ಲಿ ನಾವು ಗುರ್ತು ಹಾಕಿರೋದು. ಗೊತ್ತಾಯ್ತಾ? ಇವಾಗ ಇಲ್ಲಿಗೆ ನೇರವಾಗಿ ಗೆರೆ ಹಾಕಿ ಇಲ್ಲಿ ಹಿಂಭಾಗದ ಮತ್ತು ಮುಂಭಾಗದ ಶೇಪನ್ನು ಹಾಕಬೇಕು ನೀವು. ಇದು ಹಿಂಭಾಗದ ಮತ್ತು ಮುಂಭಾಗದ ಶೇಪು. ಇದು ಕಂಕುಳಿನ ಆಕಾರ ಹಾಕಿ ಆಯಿತು. ಈಗ ನೋಡಿ, ಎದೆ ಸುತ್ತಳತೆಯಿಂದ ಸೊಂಟದ ಸುತ್ತಳತೆಗೆ ನೀವು ಸೇರಿಸ್ತಾ ಹೋಗಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಸೇರಿಸ್ತಾ ಹೋಗಬೇಕು. ನೋಡಿ, ಇದಕ್ಕೂ ಇದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹೀಗೆ ಗೆರೆ ಹಾಕಿರ್ತೀರಲ್ಲ, ಇಲ್ಲಿ ಒಂದು ಸ್ವಲ್ಪ ನೀವು ಕಟ್ ಮಾಡ್ಬೇಕಾದ್ರೆ ಹಿಂಗೆ ರೌಂಡ್ ಮಾಡ್ಕೋಬೇಕು. ಈ ಮೂಲೆ ಕೂರಿಸ್ಕೋಬಾರ್ದು, ಒಂದು ಸ್ವಲ್ಪ ಹಿಂಗೆ ರೌಂಡ್ ಮಾಡ್ಕೋಬೇಕು. ಇಲ್ಲಿಗೆ ನಾವು 2 ಇಂಚು ಮಾರ್ಜಿನ್ ಬಿಟ್ಟಿದ್ದೀವಿ. ಆ 2 ಇಂಚನ್ನು ಮಾರ್ಜಿನ್ನು ಇಲ್ಲಿ ಹಾಕೋಬೇಕು. ಹೊಲಿಗೆ ಇಲ್ಲಿಗೆ ಬರುತ್ತೆ ನಮಗೆ, ಗೊತ್ತಾಯ್ತಾ? ಇಲ್ಲಿಂದ ಒಂದು ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಇಲ್ಲಿ ನಾವು 1 ಇಂಚು ಮಡಿಸ್ತೀವಿ. ಇಲ್ಲಿ ಕೂಡ 1 ಇಂಚು ಮಡಿಸ್ಲಿಕ್ಕೆ ನಾವು ಇಟ್ಕೊಂಡಿರೋದು, 1 ಇಂಚು ಇಟ್ಕೊಂಡಿರೋದು. ಆದ್ದರಿಂದ 1 ಇಂಚು ಹಾಕೋಬೇಕು ಇಲ್ಲಿ, ಗೊತ್ತಾಯ್ತಾ? ಇದೇ ಥರ 2 ಫೋಲ್ಡ್ ಬಟ್ಟೆ ಮಡಿಸ್ಕೊಂಡು ನೋಡಿ, ಇದು ಭುಜದ ಗೆರೆಗೆ, ಇದು ಕಂಕುಳಿನ ಗೆರೆಗೆ, ಇದು ಸೊಂಟದ ಗೆರೆಗೆ, ಇದು ಆಸನದ ಗೆರೆಗೆ, ಇದು ಬಾಟಮ್ ಗೆರೆಗೆ. ಈ 4-5 ಪಾಯಿಂಟ್ಗಳನ್ನು ನೀವು ಗುರ್ತು ಮಾಡಿಕೊಂಡು ಭುಜದ ಗೆರೆಗೆ ಮೇಲಕ್ಕೆ ಹಾಕಬೇಕು. ಇದು ಎದೆ ಸುತ್ತಳತೆ, ಇದು ಸೊಂಟದ ಸುತ್ತಳತೆ, ಇದು ಆಸನದ ಸುತ್ತಳತೆ, ಇದು ಬಾಟಮ್ ಸುತ್ತಳತೆ. ಎಷ್ಟೆಷ್ಟು ಅಗಲ ಇದೆ ಅಂತ ಅಳತೆ ಮಾಡ್ಕೊಂಡಿರ್ತೀರಲ್ಲ ನೀವು, ಆ ಅಳತೆಗಳನ್ನೆಲ್ಲ ಈ ರೀತಿ ಸೇರಿಸ್ಬೇಕು. ಕಂಕುಳಿಗೆ ಮಾತ್ರ ಆಕಾರ ಹಾಕಬೇಕು, ಗೊತ್ತಾಯ್ತಾ? ಇಷ್ಟೇ, ತುಂಬ ಈಸಿ ಮೆಥಡ್ ಇದು, ಗೊತ್ತಾಯ್ತಾ? ಈಗ ನೆಕ್ಸ್ಟು ಕೊರಳೊಂದು ಹಾಕಬೇಕು. ಕೊರಳು ಅಂದರೆ ಇದಿದೆಯಲ್ಲ ಕುತ್ತಿಗೆ, ಆ ಭಾಗದ್ದು ಹಾಕಬೇಕು.
ಇಲ್ಲಿ ನಮಗೆ ಚೆಸ್ಟ್ ವಿಡ್ತು ಎಷ್ಟು ಬಂದಿದೆ? 9.5, 9 4 36 ಅಂದರೆ 38 ಇಂಚು ಚೆಸ್ಟ್ ವಿಡ್ತಿದೆ. 38 ಇಂಚು ಚೆಸ್ಟ್ ವಿಡ್ತಿದೆ ಟೋಟಲಿ ನಾನು ಹೇಳಿದ್ದು. 9.5 ಅಂದರೆ ಇದರಲ್ಲಿ ಕಾಲು ಭಾಗ ಪ್ಲಸ್ 2 ಅಂತಂದರೆ ನಾವು ಕೂಳೆಗೆ ಇಟ್ಕೊಂಡಿರೋದು. ಇದು 38 ಇಂಚು ಚೆಸ್ಟ್ ಬಿಡ್ತಿದೆ. ನಾವು ಕೊರಳಿಗೆ ಶಾಸ್ತ್ರೋಕ್ತವಾಗಿಡಬೇಕು ಅಂದರೆ 12ನೇ ಒಂದು ಭಾಗ ಅಂತ ಹೇಳ್ತೀವಿ. 12 ಮೂರಲಿ 36, 36 ಪಾಯಿಂಟ್ ಬರುತ್ತೆ ಇದಕ್ಕೆ. ಇಲ್ಲಿಗೆ 3 ಇಂಚ್ ಅಗಲ ಬರುತ್ತೆ. ಕೆಲವರು 3 ಇಂಚ್ ಅಗಲ ಬಂದರೆ ತುಂಬ ಇಳಿಯುತ್ತೆ ಅಂತ ಮೈನಸ್ ಮಾಡ್ಕೊಳ್ತಾರೆ. 12ನೇ ಒಂದು ಭಾಗದಲ್ಲಿ ಮೈನಸ್ 1 ಇಂಚು, ಅರ್ಧ ಇಂಚು ಆ ಥರ ಮಾಡ್ಕೊಳ್ತಾರೆ. ಹಂಗೆ ಮಾಡಿಕೊಂಡು ನಾವು ಇಲ್ಲಿಗೆ ಕೊರಳಿಗೆ 2 ಇಂಚು ಅಗಲ ಇಡೋಣ. 2.5 ಕೂಡ ಇಳಿಬಹುದು. 2 ಇಂಚು ಇಟ್ಟರೆ 2.5 ಬರುತ್ತೆ ನಮಗೆ. ಹೊಲಿಗೆಗೆ ಅರ್ಧ ಇಂಚು ಮಾರ್ಜಿನ್ ಹೋಗುತ್ತೆ, ಗೊತ್ತಾಯ್ತಾ? ಕುತ್ತಿಗೆ ತುಂಬ ಅಗಲ ಇದ್ದರೆ ಸಣ್ಣದು ಮಾಡೋದು ಕಷ್ಟ, ಅದಕ್ಕೆ ಚಿಕ್ಕದಾಗೆ ಇಡ್ತಾ ಇದ್ದೀನಿ ನಾನು. ಇಲ್ಲಿ 2 ಇಂಚ್ ಇಟ್ಕೊಳ್ಳಿ. ಮುಂಭಾಗಕ್ಕೆ 5 ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿಗೆ 4 ಇಂಚ್ ಇಟ್ಕೊಂಡು ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ಮೇಲ್ಗಡೆ ಕೂಳೆಗೆ ಹೋಗುತ್ತೆ. ಇವೆರಡರ ಮಧ್ಯ ಬಿಂದು ಇಲ್ಲಿ ಗುರ್ತು ಮಾಡಿ, ಇವೆರಡರ ಮಧ್ಯ ಬಿಂದು ಇಲ್ಲಿ ಗುರ್ತು ಮಾಡಿ, ಇದನ್ನು ಸ್ಟಾರ್ ನೆಕ್ ಮಾಡೋಣ, ಗೊತ್ತಾಯ್ತಾ? ಬ್ಯಾಕ್ ಸೈಡಲ್ಲಿ 1 ಇಂಚ್ ಇಟ್ಕೊಂಡು ಇದನ್ನು ಕ್ರಾಸ್ ಗೆರೆ ಹಾಕೋಣ. ಇದು ಸ್ಟಾರ್ ನೆಕ್ಕು, ಇದು ಫುಲ್ ಬಾಡಿ. ಇಲ್ಲಿ ಫೋಲ್ಡ್ ವಿತ್ ಆರ್ ವಿತೌಟ್, ಇಲ್ಲಿ ಫೋಲ್ಡ್ ಇದ್ರೂ ಇರ್ಬೋದು. ಕೆಲವೊಂದು ಬಟ್ಟೆನಲ್ಲಿ ಇಲ್ಲಿ ಜಾಯಿಂಟ್ ಮಾಡೇ ಕೊಟ್ಟಿರ್ತಾರೆ, ಆವಾಗ ನಾವು ಕಟ್ ಮಾಡಲೇಬೇಕಾಗುತ್ತೆ. ವಿತ್ ಆರ್ ವಿತೌಟ್ ಇದ್ರೂ ಇರ್ಬೋದು, ಇಲ್ಲದೇವನು ಇರಬಹುದು. ಇದ್ದರೆ ಕಟ್ ಮಾಡಿ ಮತ್ತೆ ಜಾಯಿಂಟ್ ಮಾಡಬೇಕಾಗುತ್ತೆ, ಇಲ್ಲದೆ ಹೋದರೆ ಜಾಯಿಂಟ್ ಮಾಡಲೇಬೇಕಾಗುತ್ತೆ, ಗೊತ್ತಾಯ್ತಾ? ಇಷ್ಟು. ಇಲ್ಲಿ 4 ಲೇಯರ್ಸು ಬರುತ್ತೆ, ಇಲ್ಲಿ 4 ಲೇಯರ್ಸ್ ಬರುತ್ತೆ. ಇಷ್ಟು ನೀವು ಮೆಜರ್ಮೆಂಟ್ ಪ್ರಕಾರ ನೀಟಾಗಿ ಹಾಕಬೇಕಾಗುತ್ತೆ. ನೀವು ನೋಡಿ, ಇದರ ಅಳತೆನ ನಾನು ಹೇಳಿದ್ದೀನಲ್ಲ, ಸೇಮು ಇದೇ ಅಳತೆ ನೋಡಿ, ಇದೇ ಅಳತೆಗೆ ಇದು ಕೂಡ ಬಂದಿದೆ, ಗೊತ್ತಾಯ್ತಾ? ಇದಕ್ಕೊಂದು ಸ್ಲೀವ್ ಹಾಕ್ಬಿಟ್ರೆ ನೀಟಾಗಿ ಬರುತ್ತೆ. ಇವಾಗ ಗೊತ್ತಾಯ್ತಾ ನಿಮಗೆ ಯಾವ ರೀತಿ ಪರ್ಫೆಕ್ಟ್ ಅಳತೆನ ಹಾಕಬೇಕು ಅಂತ? ಇವಾಗೆಲ್ಲ ಅರ್ಥ ಆಯ್ತು ತಾನೇ?
ನೋಡಿ ಎಷ್ಟು ನೀಟಾಗಿ ಬಂದಿದೆ, ಎಲ್ಲ ಅಳತೆನೂ ಪರ್ಫೆಕ್ಟ್ ಆಗಿದೆ. ಈಗ ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡೋದಾದರೆ ನೋಡಿ, ಈ ಗೆರೆ ಇದೆಯಲ್ಲ, ಇದು ಎ ಗೆರೆ, ಕೊರಳ ಸಂದು. ನೋಡ್ರಿ, ಇಲ್ಲಿಗೆ ಟಾಪ್ ಇರುತ್ತಲ್ಲ, ಅದು ಕೊರಳ ಸಂದು, ಗೊತ್ತಾಯ್ತಾ? ಇದು ನೆಕ್ ಡೀಪು. ನೋಡಿ, ಈ ಗೆರೆ ಇದೆಯಲ್ಲ, ಬಿ ಇದೆಯಲ್ಲ, ಇದು ನೆಕ್ ಡೀಪು. ನೆಕ್ ಡೀಪಿಗೆ ಇಲ್ಲಿಗೆ ಮಾಡ್ಕೋಬೇಕು. ಇದು ಕಂಕುಳು. ನೋಡಿ, ಈ ಕಂಕುಳು ಗೆರೆಗೆ ಬಂದಿದೆಯಲ್ಲ, ಸಿ ಗೆರೆ, ಅದು ಕಂಕುಳು. ಇದನ್ನು ನೀವು ಮಾರ್ಜಿನ್ ಹಾಕಿ ಇಟ್ಕೊಂಬಿಡಿ. ನೀವು ಕೂಡ ಇದೇ ರೀತಿ ಅಭ್ಯಾಸ ಮಾಡ್ಕೊಳ್ತೀರಾ ಅಂತ ನಾನು ನಂಬಿಕೊಂಡು ಈ ಪಾಠನ ನಾನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಅನುಕೂಲವಾದಂಥ ಪಾಠಗಳನ್ನೇ ನಾನು ಮಾಡ್ತಾ ಇರ್ತೀನಿ. ನಿಮಗೆ ಬೇಕಾದಂತಹ ಪಾಠಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕೇಳಿ, ಆ ಪಾಠಗಳನ್ನು ಕೂಡ ಮಾಡ್ತೀನಿ. ಅದ್ರ ಜೊತೆ ಹೊಸ ಹೊಸ ಪಾಠಗಳನ್ನು ಕೂಡ ಮಾಡ್ತೀನಿ. ಈ ವಿಡಿಯೋನ ಆದಷ್ಟು ಜನರಿಗೆ ನೀವು ಶೇರ್ ಮಾಡಿ, ಎಲ್ಲರಿಗೂ ತಲುಪುವಂತಾಗಲಿ. ಯಾಕೆಂದರೆ ನಾನು Free Tailoring Class ಮಾಡ್ತಾ ಇರೋದು. ಅನುಕೂಲ ಇಲ್ಲದೆ ಹೋದಂಥವ್ರು, ಬೇರೆ ಕಡೆ ಕಲಿಯೋಕ್ಕೆ ಅನುಕೂಲ ಇಲ್ಲದೆ ಹೋದಂಥವರಿಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ಬಡವರಿಗೆ, ಅದರಲ್ಲೂ ತುಂಬ ಬಡವರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ನಾನು ಮಾಡ್ತಾ ಇರೋದು. ನೀವು ಆದಷ್ಟು ಜನರಿಗೆ ಶೇರ್ ಮಾಡಿ, ಓಕೆನಾ? Thank you for watching.